ಬೆಂಗಳೂರಲ್ಲಿ ಕೆರೆಗಳ ಪುನಶ್ಚೇತನಕ್ಕೆ ನೂರಾರು ಕೋಟಿ ಹಣವನ್ನ ಸರ್ಕಾರಗಳು ಖರ್ಚು ಮಾಡಿವೆ. ಆದ್ರೆ ಅದೆಲ್ಲ ಫೈಲ್ಗಳಲ್ಲಿ ಅಷ್ಟೇ. ನಿಜವಾಗ್ಲೂ ಕೆರೆಗಳು ಪುನಶ್ಚೇತನ ಆಗ್ತಿಲ್ಲ ಅನ್ನೋದಕ್ಕೆ ಇತಿಹಾಸ ಪ್ರಸಿದ್ಧ Sompura Kere ಕಣ್ಣೆದುರೇ ಇರುವಂತಹ ಉದಾಹರಣೆ. ಬನಶಂಕರಿ ಆರನೇ ಹಂತದಲ್ಲಿ ಹತ್ತೊಂಬತ್ತು ಎಕರೆಯಲ್ಲಿರುವ ಕೆರೆಯನ್ನ ಯಾವ ಮಟ್ಟಿಗೆ ಅಧ್ವಾನ ಎಬ್ಬಿಸಿದ್ದಾರೆ ಅನ್ನೋದನ್ನ ತೋರಿಸ್ತೀವಿ ಇವತ್ತಿನ ಬೆಂಗಳೂರು ವಾಯ್ಸಲ್ಲಿ.
ಯೂನಿವರ್ಸಿಟಿಯ ನೂರಾರು ಜ್ವಲಂತ ಸಮಸ್ಯೆಗಳಿಗೆ ಧ್ವನಿಯಾಗೋಕೆ ನಿಮ್ಮ ಬೆಂಗಳೂರು ವಾಯ್ಸ್ನಲ್ಲಿ ನಾನಿವತ್ತು ಬಂದಿರುವಂತದ್ದು ಸೋಂಪುರ ಬನಶಂಕರಿ ಆರನೇ ಹಂತದ Sompura ಕೆರೆಯ ಅವ್ಯವಸ್ಥೆಯ ಬಗ್ಗೆ ಇವತ್ತಿನ ಬೆಂಗಳೂರು ವಾಯ್ಸ್ನಲ್ಲಿ ನೋಡೋಣ ಬನ್ನಿ. ಪ್ರತಿದಿನ ಬೆಂಗಳೂರಿನ ನೂರಾರು ಜ್ವಲಂತ ಸಮಸ್ಯೆಗಳ ಬಗ್ಗೆ ನಿಮ್ಮ ಬೆಂಗಳೂರು ವಾಯ್ಸ್ನಲ್ಲಿ ನಾವು ವರದಿಯನ್ನ ಮಾಡಿ ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡುವಂತ ಕೆಲಸವನ್ನ, ಜೊತೆಗೆ ಅಧಿಕಾರಿಗಳ ಗಮನಕ್ಕೆ ತರುವಂತಹ ಕೆಲಸವನ್ನ ನ್ಯೂಸ್ ಏಟೀನ್ ಮಾಡ್ತಿದೆ. ಇವತ್ತಿನ ಬೆಂಗಳೂರು ವಾಯ್ಸ್ನಲ್ಲಿ ಬನಶಂಕರಿ ಆರನೇ ಹಂತದ Sompura ಕೆರೆಯ ಅವ್ಯವಸ್ಥೆಯ ಬಗ್ಗೆ ನಾನು ಇವತ್ತು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಈ ಒಂದು ಸೋಂಪುರ ಕೆರೆಗೆ ಸಾಕಷ್ಟು ವರ್ಷಗಳ ಅಂದ್ರೆ ನೂರಾರು ವರ್ಷಗಳ ಇತಿಹಾಸ ಇದೆ, ಶತ ಶತಮಾನಗಳ ಇತಿಹಾಸ ಇದೆ. ಸುಮಾರು ಹತ್ತೊಂಬತ್ತು ಎಕರೆ ಜಾಗದಲ್ಲಿ ವ್ಯಾಪಕವಾಗಿ ಹರಡಿಕೊಂಡಿರುವಂಥ ಈ ಕೆರೆಯಲ್ಲಿ ಇದೀಗ ಕೆರೆಯ ಒಡಲು ಸಂಪೂರ್ಣವಾಗಿ ಮಲಿನವಾಗ್ತಿದೆ. ಕಾರಣ ವೇಸ್ಟ್ ಅಂದ್ರೆ ಸಿವೇಜ್ ನೀರನ್ನ ನೇರವಾಗಿ ಕೆರೆಗೆ ಬಿಡಲಾಗ್ತಿದೆ ಅನ್ನುವಂಥದ್ದು ಕೂಡ ಇಲ್ಲಿ ನಮಗೆ ಗೋಚರವಾಗ್ತಿರುವಂಥ ಸಂಗತಿ. ಕೆರೆ ಇಷ್ಟು ಬ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಕೆರೆಯ ಹತ್ತೊಂಬತ್ತು ಎಕರೆ ಜಾಗದಲ್ಲಿ ಸಂಪೂರ್ಣವಾಗಿ ನೀರು ಸ್ವಚ್ಛಂದವಾಗಿರಬೇಕಿತ್ತು. ಪ್ರಾಣಿ ಪಕ್ಷಿಗಳು ಈ ಒಂದು ಜಾಗದಲ್ಲಿ ಬಂದು ನೀರನ್ನು ಕುಡಿಬೇಕಿತ್ತು, ಪಕ್ಷಿಗಳು ಇಲ್ಲೆಲ್ಲ ಬಂದು ಮನೆಯನ್ನು ಕಟ್ಕೊಂಡು ಜೀವನವನ್ನು ನಡೆಸಬೇಕಿತ್ತು. ಆದರೆ ಇದು ಯಾವುದು ಕೂಡ ಆಗ್ತಿಲ್ಲ. ಕಾರಣ ಏನಂತ ಹೇಳಿದ್ರೆ, ಈ ಕೆರೆ ನೋಡಿದ ಈ ಕೆರೆ ದೃಶ್ಯದಲ್ಲಿ ನೋಡ್ತಿದ್ರಲ್ಲ, ಇದು ಕೆರೆ. ಈ ಹಾಗೆ ನಮ್ಮ ಕ್ಯಾಮ್ರಾಮ್ಯಾನ್ ಸುನಿಲ್ ಕುಮಾರ್ ಅವರು ಕ್ಯಾಮ್ರಾವನ್ನ ಪ್ಯಾನ್ ಮಾಡಿ ಈ ಕೆರೆಗೆ ಹರಿತಿರುವಂತಹ ಕೊಳಚೆ ನೀರಿನ ಜಾಗವನ್ನ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾರೆ.
ಏನು ನೋಡ್ತಾ ಇದ್ದೀವಿ ಈ ಎದುರುಗಡೆದು ನಾಲ್ಕೈದು ಬ್ಲಾಕ್ದು ಆಲ್ಮೋಸ್ಟ್ ಒಂದು ಹನ್ನೆರಡು ಹದಿಮೂರು ಸಾವಿರ ಸೈಟ್ದು ಸೀವೇಜ್ ಎಲ್ಲ ಮ್ಯಾನ್ವಲ್ಗಳೆಲ್ಲ ಸ್ಟಾಮ್ ಡ್ರೈನ್ಗೆ ಜಾಯಿನ್ ಆಗಿದೆ. ಸೊ ಸ್ಟಾಮ್ ಡ್ರೈನಲ್ಲಿ ಮಳೆ ನೀರು ಬರೋ ಅಂಥದ್ದು ಇವಾಗ ಈ ಥರ ಸೀವೇಜ್ ಬರ್ತಾ ಇದೆ. ಇದ್ರ ಜೊತೆಯಲ್ಲಿ ನಮ್ಮ ಲಿಂಗದಹಳ್ಳಿ ಘನತ್ಯಾಜ್ಯ ವಿಲೇವಾರಿ ಘಟಕದ ಲಿಚೆಟನ್ನು ಫ್ಯಾಕ್ಟ್ರಿ ಕ್ಲೀನ್ ಮಾಡಿದ್ನೆಲ್ಲ ಇದಕ್ಕೆ ಬಿಡ್ತಾ ಇದ್ದಾರೆ. ಇನ್ನು ಇದು ಒಂದು ಒಂದು ಭಾಗ ಆಯಿತು. ಮತ್ತು ಆ ಕಡೆ ಇನ್ನೂ ಒಂದು ಸಿಕ್ಸ್ ಬ್ಲಾಕ್ ಅಂತ ಬರುತ್ತೆ, ಸೋಂಪುರ ವಿಲೇಜ್ ಬರುತ್ತೆ. ಆ ಸೋಂಪುರ ವಿಲೇಜಿಂದಲೂ ಕೆರೆಗೆ ಕೆರೆಗೆ ಇನ್ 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 ಇನ್ಲೆಟ್ ಇದ್ದಾವೆ. ಅಲ್ಲಿನೂ ಸ್ಟಾಮ್ ಡ್ರೈನ್ಗೆಲ್ಲ ಮತ್ತೆ ಇದು ಬರ್ತಾ ಇದೆ, ಸೀವೇಜ್ ಬರ್ತಾ ಇದೆ. ಇದರಿಂದ ಕೆರೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಹೇಳಿದ್ರಲ್ಲ, ಪ್ರಾಣಿ ಪಕ್ಷಿಗಳಿರ್ಬೋದು, ಸುತ್ತಮುತ್ತ ಜನಗಳಿರ್ಬೋದು, ಇಲ್ಲೊಬ್ರು ಯಜಮಾನರು ಹೇಳಿದ್ರು. ಸೊ ಹಸು ಕರು ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಸೊ ಆಮೇಲೆ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಸೊ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಫೀವರ್ ಇರ್ಬೋದು, ಮತ್ತು ಬೇರೆ ಉಸಿರಾಟ ಸಮಸ್ಯೆ ಇರ್ಬೋದು, ಎಲ್ ಎಲ್ಲದೂ ಜಾಸ್ತಿ ಆಗ್ತಾ ಇದೆ.
ಹಾಂ ನೋಡಿ, ಇಲ್ಲಿ ನೋಡು ನೋಡ್ಬೋದು ನೀವು ಆ ಸೊಳ್ಳೆಗಳು ಯಾವ ಥರ ಇದೆ ಅಂತೇಳಿ. ಸೊ ಇದು ನೀವು ಅದೇ ಸಾಯಂಕಾಲ ಆರೂವರೆ ಏಳು ಗಂಟೆಗೆ ಬಂದರೆ ಒಳ್ಳೆ ಜೇನು ನೊಣಗಳು ಬಂದಂಗೆ ಬರುತ್ತೆ. ಸೊ ನಾವಿಲ್ಲೇ ಪಕ್ಕದಲ್ಲೇ ಬಡಾವಣೆ ಇದೆ ಮಾಡಿಕೊಟ್ಟಿದ್ದಾರೆ, ಸಿಕ್ಸ್ತ್ ಬ್ಲಾಕ್ ಅಂತೇಳಿ. ಅಲ್ಲಿ ನಾವು ವಾಸ ಮಾಡೋದು ಹೇಗೆ? ಎಲ್ಲ ಹಿರಿಯ ನಾಗರಿಕರು ಈ ರಿಟೈರ್ಮೆಂಟ್ ಆದಮೇಲೆ ಎಲ್ಲ ಬಂದು ಇಲ್ಲಿ ಮನೆಗಳು ಕಟ್ಕೊತಾ ಇದ್ದಾರೆ. ಸೊ ಇಲ್ಲಿ ಒಂದು ಒಳ್ಳೆ ವಾತಾವರಣ, ಒಳ್ಳೆ ಇದಿದೆ ಅಂತೇಳಿ. ಸೊ ಈ ಥರ ಪರಿಸ್ಥಿತಿನಲ್ಲಿ ಅವರು ಹಿರಿಯ ನಾಗರಿಕ ಎಲ್ಲಿ ಹೋಗಬೇಕು? ಸೊ ಅದಕ್ಕೆ ಅವ್ರಿಗೆ ಜೀವನಿಗೆ ತುಂಬ ತೊಂದರೆ ಆಗ್ತಾ ಇದೆ. ಇದನ್ನು ನೀವುಗಳು ಪ್ರಾಣಿ ಪಕ್ಷಿಗಳು ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಇದನ್ನು ಆದಷ್ಟು ಬೇಗ ನಿಮ್ಮ ಮುಖಾಂತರ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು, ಎಲ್ಲ ಡಿಪಾರ್ಟ್ಮೆಂಟ್ ಅವರನ್ನು ಒಂದು ಕೋಆರ್ಡಿನೇಟ್ ಮಾಡಿಕೊಂಡು ಆದಷ್ಟು ಬೇಗ ಈ ಕೆರೆಗೆ ಏನಾರು ಸಿವೇಜ್ ಬರ್ದಂಗೆ ತಡಿಬೇಕು ಅಂತೇಳಿ ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಈ ಹಿಂದೆ ದೊಡ್ಡವರು ಒಂದು ಮಾತನ್ನ ಹೇಳ್ತಿದ್ರು, ಒಂದು ಕೆರೆ ಹಾಳಾದ್ರೆ ಇಡೀ ಊರೇ ಹಾಳಾದಿತ್ತು ಅಂತೇಳಿ. ಆದ್ರೆ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಎಲ್ಲವೂ ಹಾಳಾಗೋಗಿದೆ, ಕೆರೆಗಳು ಕೂಡ ಸುವ್ಯವಸ್ಥೆ ಇಲ್ಲ. ಸಂಬಂಧಪಟ್ಟಂತೆ Sompura Kere ಕೂಡ ಇದೇ ಅಧೋಗತಿಗೆ ತಲುಪಿರುವಂಥದ್ದು. ಇದ್ರ ಬಗ್ಗೆ ಮಾತನಾಡೋಕ್ಕೆ ಡೀಟೇಲ್ ಆಗಿ ಬನಶಂಕರಿ ಆರನೇ ಹಂತದ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ಮಹೇಶ್ ಅವರು ಇದ್ದಾರೆ, ಮಹೇಶ್ವರ ರೆಡ್ಡಿ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್, ಈಗ Sompura Kere ಎಷ್ಟು ವರ್ಷಗಳಿಂದ ಹೋರಾಟ, ಜೊತೆಗೆ ಈಗ ಕೆರೆಯ ಪರಿಸ್ಥಿತಿ?
ಟೂ ತೌಸಂಡ್ ಏಯ್ಟೀನ್ವರೆಗೂ ಕೆರೆ ಯಾವುದೇ ಸಮಸ್ಯೆ ಇರಲಿಲ್ಲ. ಒನ್ಸ್ ನಮ್ಮ ಬಿ ಬಿ ಎಂ ಪಿ ಅವರು ಲಿಂಗದೀರ್ನಹಳ್ಳಿ ಘನತ್ಯಾಜ್ಯ ವಿಲೇವಾರಿ ಘಟಕನ ಪ್ರಾರಂಭ ಮಾಡಿದ್ರು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ. ಅಲ್ಲಿಂದ ಅವರು ಲಿಚೆಟ್ನ ಡೈರೆಕ್ಟಾಗಿ ಸ್ಟಾಮ್ ವಾಟರ್ ಡ್ರೈನಿಗೆ ಬಿಡ್ತಾ ಇದ್ದಾರೆ. ಸೊ ಅಲ್ಲಿಂದ ಈ ಕಂಪ್ಲೇಂಟ್ಸು ನಾವು ಕೊಡ್ತಲೇ ಇದ್ದೀವಿ. ಸಂಬಂಧಪಟ್ಟ ಬಿ ಬಿ ಎಂ ಪಿ ಇರ್ಬೋದು, K S P C B ಇರ್ಬೋದು, B W S S B, B D ಎಲ್ಲರಿಗೂ. ಒಂದು ಟೈಮ್ ಏನಾಯಿತು, ಟೂ ತೌಸಂಡ್ ಏಯ್ಟೀನಲ್ಲಿ ನಮ್ಮ ಫ್ರೀಡಮ್ ಫೈಟರ್ ದೊರೆಸ್ವಾಮಿಯವರು ಒಂದು ಅಭಿಯಾನ ಮಾಡಿದ್ರು, ಸೇವ್ ಲೇಕ್ ಬೆಂಗಳೂರು ಅಂತೇಳಿ. ಆವಾಗ ನಮ್ಮ ಸೋಂಪುರ ಕೆರೆನೂ ಸೇರಿಕೊಂಡಿತ್ತು. ಸೊ Sompura Kere ಸೇರಿಕೊಂಡು ಅದು ಹಿಯರಿಂಗ್ ನಡೀತಿತ್ತು. ಅವರು ಕಾಲ ನಂತರ ಅದೇನಾಯಿತು, ನಮ್ಮ ಬೆಂಗಳೂರು ಫೌಂಡೇಶನ್ ಅವರು ಎನ್ ಜಿ ಅವ್ರು ನಡೆಸ್ತಿದ್ರು, ಅವರು ಡ್ರಾಪ್ ಮಾಡಿಬಿಟ್ರು. ಸೊ ನಾವು ಅವಾಗ ಲೋಕಾಯುಕ್ತರ ಹತ್ರ ನಾವೇನೇ ನಮ್ಮ ಬನಶಂಕರಿ ಆರನೇ ಹಂತದ ನಿವಾಸಿಗಳ ಕ್ಷೇಮ ಸಂಘದ ವತಿಯಿಂದ ನಾವಲ್ಲೋಗಿ ಇಂಪ್ಲೀಡ್ ಆಗಿ, ಸೊ ಅವತ್ತಿಂದಲೂ ಲೋಕಾಯುಕ್ತರ ಹತ್ರ ಕೇಸ್ ಇದು ಓಪನ್ ಇದೆ. ಸೊ ಮೊನ್ನೆ ಲಾಸ್ಟ್ ಆಗಸ್ಟ್ ಆಗಸ್ಟ್ ಜುಲೈ ತಿಂಗಳಲ್ಲಿ ತುಂಬ ಪ್ರಾಬ್ಲಮ್ ಆಯಿತು. ಸೊ ನಾವು ಅವಾಗ ಮತ್ತೆ ಲೋಕಾಯುಕ್ತವ್ರಿಗೆ ನಾವು ಒಂದು ಕಂಪ್ಲೇಂಟ್ ಕೊಟ್ಟು ಈ ಥರ ತುಂಬ ಕೆರೆ ಹಾಳಾಗ್ತಾ ಇದೆ ಅಂತೇಳಿ. ಅದಾದಮೇಲೆ ಲೋಕಾಯುಕ್ತವರು ಒಂದು ಫಿಫ್ಟೀನ್ ಡೇಸ್ ಒಂದ್ಸರಿ ಹಿಯರಿಂಗ್ ಕರೆದು ಸಂಬಂಧಪಟ್ಟ B W S S B, B D A, lake development authority and B B M P ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡಿ ಆದಷ್ಟು ಬೇಗ ನೀವು ಕೆರೆನ ಕೆರೆಗೆ ಗಲೀಜು ಹೋಗ್ದಂಗೆ ತಡೀರಿ ಅಂತ ಅವ್ರು ಹೇಳಿದ್ದಾರೆ.
ಇಲ್ಲಿರುವಂಥ ನಿವಾಸಿಗಳ ಸಂಖ್ಯೆ ಎಷ್ಟು, ಎಷ್ಟು ಕುಟುಂಬಗಳು ಇಲ್ಲಿ ವಾಸವಾಗ್ತಿದೆ?
ಸರ್, ಇದು ಬನಶಂಕರಿ ಆರನೇ ಅಂತ ಅಂದರೆ ಇಪ್ಪತ್ತೈದು ಸಾವಿರ ಸೈಟ್ ಮಾಡಿದ್ದಾರೆ. ಈ ಸರೌಂಡಿಂಗ್ ಈ ಸರೌಂಡಿಂಗಲ್ಲಿ ಆಲ್ಮೋಸ್ಟ್ ಒಂದು ಹತ್ತು ಸಾವಿರ ಸೈಟ್ಸ್ ಇದೆ. ಇಲ್ಲಿ ಸೋಂಪುರ, ಗಟ್ಕೆರೆಪಳ್ಳ ಮತ್ತು ಸಿಕ್ಸ್ತು, ಸೆವೆಂತು, ಏಯ್ತು ಮತ್ತು ಬ್ಲ್ಯಾಕ್ಸ್, ಫಿಫ್ತು, ಫೋರ್ತ್ ಇದು ಸರೌಂಡಿಂಗೆಲ್ಲ ಆಲ್ಮೋಸ್ಟ್ ಹತ್ತು ಸಾವಿರ, ಮಿನಿಮಮ್ ಹತ್ತು ಸಾವಿರಕ್ಕಿಂತ ಜಾಸ್ತಿ ಸೈಟ್ಸ್ ಇದೆ. ಆಲ್ಮೋಸ್ಟ್ ಅಲ್ಲಿ ಒಂದು ಐದು ಸಾವಿರ ಮನೆಗಳು ಆಲ್ರೆಡಿ ಡೆವಲಪ್ ಆಗಿದೆ. ಅಂದರೆ ಒಂದು ಇಪ್ಪತ್ತು ಸಾವಿರ ಜನ, ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ವಾಸ ಇದ್ದಾರೆ. ನಾವು ಇಲ್ಲಿ ಸ್ಥಳೀಯ ಸೋಂಪುರನೇ. ಇಲ್ಲಿ ಏನಾಗಿದೆ ಪ್ರಾಬ್ಲಮ್ ಅಂದರೆ ಮೇಜರ್ ಈ ಒಂದು ಗಲೀಜು ನೀರು ಕಾಯಿ ಕೆರೆಗೆ ಬರ್ತಾ ಇರೋದ್ರಿಂದ ಈ ಸೊಳ್ಳೆಗಳು ಜಾಸ್ತಿ ಡೆವಲಪ್ಮೆಂಟ್ ಆಗ್ತಾದೆ. ರಾತ್ರಿ ಮೊದಲೆಲ್ಲ ಸೊಳ್ಳೆ ಇರಲಿಲ್ಲ, ಇವನ್ ಟೂ ಮಂತ್ಸಿಂದ ಒಂದು ಆರು ತಿಂಗಳಿಂದ ಅಂತೂ ಹೆವಿ ಆಗಿಬಿಟ್ಟಿದೆ. ಅವು ಕಚ್ಚಿದ್ರೆ ನೋಡಿ ಎಲ್ಲ ಈ ಥರ ಅಲರ್ಜಿ ಆಗುತ್ತೆ. ನಾನು ಇಲ್ಲೇ ಸೋಂಪುರದಲ್ಲಿ ಇಲ್ಲೇ ಮನೆ ಇರೋದು, ಇವತ್ತು ನಾವೆಲ್ಲ ಇಲ್ಲೇ ಪಕ್ಕದಲ್ಲಿರೋದು. ತುಂಬ ಹಿಂಸೆ ಆಗುತ್ತೆ. ಇದರಿಂದ ಜನಗಳು ನನ್ನ ಪ್ರಕಾರ ಏನು ಇವಾಗ ಯಾವುದಾದ್ರು ಡೆಂಗ್ಯೂ ಮತ್ತು ಇವೆಲ್ಲ ಬರ್ತಾವಲ್ಲ, ಈ ಒಂದು ಇದರಿಂದ ಆರೋಗ್ಯ ತುಂಬ ತೊಂದರೆ ಆಗುತ್ತೆ. ಆಮೇಲೆ ನಮ್ಮ ಪ್ರೆಸಿಡೆಂಟ್ ಹೇಳ್ದಂಗೆ ಪ್ರಾಣಿ ಪಕ್ಷಿಗಳು ತೊಂದರೆ ಆಗುತ್ತೆ. ಇವಾಗ ನಮ್ಮದು ಹಸುಗಳಿದೆ, ಕುರಿ ಇದೆ, ಎಲ್ಲ ಇದ್ದಾವೆ. ಏನಾದ್ರು ಇಲ್ಲಿ ಬಿಟ್ಟ ಬಂದು ಕುಡಿದ್ರೆ ಯಾವ ಸತ್ತೋಗ್ತವೆ, ಅವು ಕಾಯಿಲೆ ಬಂದು ಅವು ಬೇದಿ ಥರ ಆಗಿ ಏನೇನೋ ಆಗಿ ಸಮಸ್ಯೆ ಆಗ್ತಾ ಇದೆ. ನಾವು ಈ ನಾವು ನಿರಂತರವಾಗಿ ನಮ್ಮ ಅಧ್ಯಕ್ಷರು ಕೇಸ್ ಮಾಡಿದ್ದೀವಿ, ಅಸೋಸಿಯೇಷನ್ ಫೈಟ್ ಮಾಡ್ತಾ ಇದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ. ನಮ್ಗೆ ಇಲ್ಲಿ ಮೇ ಮೇಜರಾಗಿ ರಿಕ್ವೈರ್ಮೆಂಟ್ ಇರೋದು ಬಂದ್ಬಿಟ್ಟು I S P S plant. ಇದು ಬಂದು ಗಲೀಜು ನೀರು ಬಂದು ಹೋಗಬೇಕು. ಎರಡನೇದು ನಮ್ಮ ಘನತ್ಯಾಜ್ಯ ವಿಲೇವಾರಿ ಘಟಕದಿಂದ ಬರ್ತಂಥ ಲಿಚೇಡ್ನ ನಾವು ಆಲ್ರೆಡಿ ಅದನ್ನು ಲೋಕಾಯುಕ್ತ ಕೇಸಲ್ಲಿ ಫೈಟ್ ಮಾಡ್ತಾ ಇದ್ದೀವಿ. ಅವರು ಹೇಳಿದ್ದಾರೆ ಬ ನಿಲ್ಲಿಸಿ ಅಂತ. ಆದರೂ ಅವರು ನಮ್ಗೆ ಕಣ್ಣು ಕಣ್ಣು ತಪ್ಪಿಸಿ ಬಿಡ್ತಾ ಇದ್ದಾರೆ ಗಲೀಜು ನೀರನ್ನ. ಅವ್ರ ಒಳಗಡೆ ತೊಳೆದ ನೀರೆಲ್ಲ ಅದು ಗಲೀಜೇ ಬರುತ್ತೆ. ಸೊ ಎರಡು ಮಿಕ್ಸ್ ಆಗಿಬಿಟ್ಟು ಏನಾಗಿದೆ ನೋಡಿ, ನೀವೇ ನೋಡ್ತಾ ಇದ್ದಾರೆ, ತುಂಬ ಗಲೀಜಾಗಿದೆ. ಇದು ನಿಜವಾಗ್ಲೂ ತುಂಬ ಸಮಸ್ಯೆ ಆಗಿದೆ. ನಾವು ನಿರಂತರ ಮೊನ್ನೆ ಕಮಿಷನರ್ ಭೇಟಿ ಮಾಡಿ ಅವ್ರಿಗೂ ಗಮನಕ್ಕೂ ತಂದಿದ್ದೀವಿ, ಬಿ ಎಂ ಪಿ ಕಮಿಷನರ್ಗೆ. ಅದನ್ನು ಎಷ್ಟು ಮಾಡಿದ್ರು ಅಧಿಕಾರಿಗಳು ಮಾಡ್ತೀವಿ ಮಾಡ್ತೀವಿ ಅನ್ನೋದ್ರಲ್ಲಿ ಹೋಗ್ತಾರೆ. ಅಷ್ಟರೊಳಗಡೆ ಎಷ್ಟು ಜನ ತೊಂದರೆ ಆಗುತ್ತೋ ಗೊತ್ತಿಲ್ಲ.
ಆಕ್ಷನ್ ಇಲ್ಲ, ಬರೀ ಮಾತಲ್ಲಿ ಮಾತ್ರ.
ಮಾತಲ್ಲಿ ಮಾಡ್ತಾರೆ, ಬರ್ತಾರೆ, ನೋಡ್ತಾರೆ, ಹೇಳ್ತಾರೆ. ನಾವು ಕಂಪ್ಲೇಂಟ್ ಮಾಡೋಕೆ ಬರ್ತಾರೆ, ನೋಡ್ತಾರೆ, ಮಾಡ್ತೀವಿ ಅಂತಾರೆ. ಅಲ್ಲಿ ಜಾಗ ಇಲ್ಲ. ಇವಾಗ ಬಿ ಡಿ ಎಷ್ಟು ದೊಡ್ಡ ಲೇಔಟ್ ಮಾಡಿದ್ದಾರೆ, ಇಪ್ಪತ್ತು ವರ್ಷದಿಂದ ಆಯಿತು, ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯಿತು. ಅವ್ರಿಗೆ ಮೂಲ ಸೌಕರ್ಯ ಕೊಡ್ಬೇಕಾದ್ರೆ ಅವ್ರಿಗೆ ಕಾ ಇದಿರಬೇಕಾಯ್ತು ಮೊದಲೇ. ಇಲ್ಲೊಂದು I S P ಜಾಗ ಬಿಟ್ಕೊಂಡಿಲ್ಲ ಅವರು.
ತಾವು ತಾವು ಹಿರಿಯ ನಾಗರಿಕರಿದ್ದೀರಾ, ಸೊ ನಿಮ್ಮ ಆರೋಗ್ಯದ ಮೇಲೆ ಈ ರೀತಿಯಾದಂತಹ ಪರಿಣಾಮ ಯಾವ ಬೀರುತ್ತೆ ಅಂತ?
ಭಾಳ ತೊಂದರೆ ಆಗುತ್ತೆ ಆರೋಗ್ಯ ಅಂತ ಹೇಳಿದ್ರೆ. ಈ ಥರ ಸ್ಮೆಲ್ಲೆಲ್ಲ ಬಂದರೆ ಮೇಂಟೆನೆನ್ಸ್ ಮಾಡೋದು ಕಷ್ಟ.
ಬ್ರೀತ್ ಮಾಡೋಕ್ಕೆ
ನಾವು ಒಳಗಡೆ ಹೋಗಿ ಎಲ್ಲ ಇದಾದರೆ ಪ್ರಾಬ್ಲಮ್ ಆಗುತ್ತೆ. ಭಾಳ ಸ್ಮೆಲ್ ಬರುತ್ತೆ ರಾತ್ರಿ ಹೊತ್ತಂತೂ ಇನ್ನೂ ಸಿಕ್ಕಾಪಟ್ಟೆ ಸ್ಮೆಲ್ ಬರುತ್ತೆ ಏಳು ಗಂಟೆ ಮೇಲೆ.
ಹ್ಞೂ ಸೊ ಚಿಕ್ಕ ಮಕ್ಕಳು ಕೂಡ ಇದ್ದಾರೆ ಕೆರೆಯ ಸುತ್ತಮುತ್ತ, ಅವರು ಕೂಡ ವಾಕಿಂಗ್ ಬರ್ತಾರೆ.
ಹೌದು, ಎಲ್ಲದಕ್ಕೂ ಪ್ರಾಬ್ಲಮ್ಮೇ. ಯಾಕೆಂದರೆ ನೋಡಿ, ಇಲ್ಲಿ ಫುಲ್ ಮೋರಿ ನೀರೆಲ್ಲ ಬಿಟ್ಬಿಟ್ಟಿದ್ದಾರೆ. ಈ ಕಡೆ ಮೋರಿ ನೀರು ಫುಲ್ ಅಲ್ಲಿಂದನೂ ಹರ್ಕೊ ಬರುತ್ತೆ ಮೇಲ್ಗಡೆಯಿಂದನೂ. ಇವಾಗ ಚಿಕ್ಕೇಗೌಡನ ಪಾಳ್ಯ ಕಡೆಯಿಂದನೂ ನೀರು ಇಲ್ಲಿಂದವರೆಗೂ ಹರ್ಕೊ ಬರ್ತದೆ ಇಲ್ಲಿಗೆ. ಅಂದರೆ ಈ ಕೆರೆ ಏನಾಗಬೇಕು, ಫುಲ್ ಎಲ್ಲ ತುಂಬ್ಕೋತು ಅಂತ ಹೇಳಿದ್ರೆ ಫುಲ್ ಏರಿಯಾಗೆಲ್ಲ ಸ್ಮೆಲ್ ಬರುತ್ತೆ.
Sompura Kere ಸಾಕಷ್ಟು ಇತಿಹಾಸವನ್ನು ಹೊಂದಿರುವಂಥದ್ದು, ಜೊತೆಗೆ ವಿಶಾಲವಾದಂಥ ಜಾಗ, ಪಕ್ಷಿಗಳಿದೆ. ನೋಡಿದರೆ ಕೆರೆಯ ಪರಿಸ್ಥಿತಿ ಮಾತ್ರ ಅಧೋಗತಿಯನ್ನು ತಲುಪಿದೆ. ಇದಕ್ಕೆ ಕಾರಣ ಏನು ಸರ್?
ಸರ್, ಇಲ್ಲಿ ಕಾರಣ ಅಂದರೆ ಬಿ ಡಿ ಅವರೇ ಸರ್ ಕಾರಣ ಇದಕ್ಕೆ. ಬಿ ಡಿ ಅವರು ಏನು ಮಾಡಿದ್ದಾರೆ, ಎಸ್ ಟಿ ಪಿ ಪಾಯಿಂಟ್ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಪ್ಲ್ಯಾನ್ ಮಾಡ್ತಾ ಇರೋದು ಒಂದು ಕೆರೆ ಪಕ್ಕದಲ್ಲೇ ಮಾಡಬೇಕು ಅಂತ ಹೇಳಿ ಅವರು ಜಾಗ ಅಕ್ವೈರ್ ಮಾಡ್ಕೊಳಕ್ಕೆ ಬಂದಿದ್ದಾರೆ. ಅದು ಏನೇ ಆದರೂ ಅದು ವ್ಯಾಲಿಡ್ ಪಾಯಿಂಟ್ ಇಲ್ಲ ಅಲ್ಲಿ. ಇಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಅಥವಾ ಇಪ್ಪತ್ತೇಳು ಅಲ್ಲ, ಅವಾಗ ಒಂದು ಡಾಕ್ಯುಮೆಂಟ್ ಆಗಿದೆ. ಆ ಡಾಕ್ಯುಮೆಂಟ್ ಆಗಿರೋದು ಬಂದು ಕೆರೆ ಪಕ್ಕದಲ್ಲಿ ಗುಂಟೋಪು ಅಂತ ಹೇಳಿ ಮೆನ್ಷನ್ ಮಾಡಿ ಬಿಟ್ಟಿದ್ದಾರೆ. ಅಲ್ಲಿ ಯಾವುದೇ ಥರ ಡೆವಲಪ್ಮೆಂಟ್ ಮಾಡಬಾರ್ದು ಅಂತಲೇ ಹೇಳಿದ್ದಾರೆ.
ತಹಸೀಲ್ದಾರು. ಆಗ ಅದನ್ನು ಡಾಕ್ಯುಮೆಂಟ್ ನೋಡಿದಿರ ಇವರು ಸಿ ಎ ಅಂತ ತೋರಿಸಿ ಸಿ ಎಗೆ ಯಾವ ಸರ್ವೆ ನಂಬರು ಅಂತ ಮೆನ್ಷನ್ ಮಾಡಿದಿರ ಇಲ್ಲಿ ಮಾಡೋಕ್ಕೆ ಬಂದಿದ್ದಾರೆ. ಆಮೇಲೆ ಎಲ್ಲ ಲೈನ್ಗಳು ಇಲ್ಲಿ ತಂದು ಡ್ರೈನೇಜ್ ಒಳಕ್ಕೆ ಎಸ್ ಟಿ ಪಿ ಪಾಯಿಂಟ್ಗೆ ಹೋಗಬೇಕಾಗಿರೋ ವಾಟ್ರು ಏನು ಟಾಯ್ಲೆಟ್ ನೀರಿದೆ ಅದನ್ನು ಡ್ರೈನೇಜ್ ಒಳಗೆ ಬಿಟ್ಟಿದ್ದಾರೆ. ಆ ಡ್ರೈನೇಜ್ ಒಳಗೆ ಬಿಟ್ಟಿರೋದ್ರಿಂದ ಇಷ್ಟೊಂದು ಕಲುಷಿತ ಆಗಿದೆ ವಾಟ್ರು ಇಲ್ಲಿ. ಇದರಿಂದ ಏನಾಗ್ತಾ ಇದೆ, ನಮ್ಮ ಕಡೆ ಎಲ್ಲ ಜಿಂಕೆ, ನವಿಲುಗಳು, ಆಮೇಲೆ ಮೊಲಗಳು, ಈ ಥರ ಪ್ರಾಣಿಗಳೆಲ್ಲ ಸಿಕ್ಕಾಪಟ್ಟೆ ಇದೆ. ಯಾಕೆಂದರೆ ಫಾರೆಸ್ಟ್ ಅಟ್ಯಾಚ್ ಆಗಿ ಇರೋದ್ರಿಂದ ನೀವು ನೋಡ್ಬೋದು ಅದನ್ನು. ಅವಕ್ಕೆ ಹೆಚ್ಚು ಕಮ್ಮಿ ಹೋಗ್ತಾ ಇದ್ದರೆ ನಾವು ಕಣ್ಣೆದುರಿಗೆ ನೋಡಿದ್ರು ನೂರು, ಇನ್ನೂರು, ಮುನ್ನೂರು ಈ ಥರ ಎಲ್ಲ ನವಿಲುಗಳು ಬರ್ತಿತ್ತಾಗ. ಈಗ ನವಿಲುಗಳು ಇಲ್ದಂಗಾಗಿದೆ, ಇಲ್ಲಿ ಯಾವುದೇ ಥರ ಪ್ರಾಣಿ ಪಕ್ಷಿಗಳು ಇಲ್ದಂಗಾಗಿದೆ. ಆಮೇಲೆ ದನ ಕರುಗಳು ಬಂದು ನೀರು ಕುಡಿಯೋವು, ಆ ನೀರು ಕುಡಿತಾ ಇಲ್ಲ ಈಗ, ಅದಕ್ಕೆ ಯೂಸ್ ಆಗ್ತಾಯಿಲ್ಲ.
ಅಷ್ಟರ ಮಟ್ಟಿಗೆ ಕಲುಷ.
ಅಷ್ಟರ ಮಟ್ಟಿಗೆ ಇಲ್ಲಿ ವೇಸ್ಟ್ ನೀರೆಲ್ಲ ಬಿಟ್ಟು ಅದು ತೊಂದರೆ ಆಗ್ತಾಯಿದೆ.
ಥರ ಸ್ಮೆಲ್ ಬರ್ತಾ ಇದೆ. ಹಾಂ, ಈ ನಡುವೆ ಈ ಮಳೆ ಕಡಿಮೆ ಆಗಿರೋದ್ರಿಂದ ಮ ವಾಸನೆ ಜಾಸ್ತಿ ಆಗ್ತಾಯಿದೆ.
ಹ್ಮ್ ಸರ್, ಈಗ ಸ್ಮೆಲ್ ಬರ್ತಿದೆ ಅನ್ನೋ ಸಮಸ್ಯೆ ಜೊತೆಗೆ ಕೆರೆಯ ಪರಿಸ್ಥಿತಿ ಯಾವ ಥರ ಇದೆ ನೀವು ನೋಡ್ತಿದ್ದಂಗೆ ಇಲ್ಲಿ ಸ್ಥಳೀಯರು ನೀವು?
ಅದೇ ಇದು ಇನ್ನು ಕ್ಲೀನ್ ಮಾಡಿಲ್ಲ, ಇದು ಹಂಗೆ ಹಂಗೆ ಹುಲ್ಲು ಈ ಗಿಡಗಳು ಅದೆಲ್ಲ ಬೆಳೆದಿದೆ. ಈ ನಡುವೆ ಪಕ್ಷಿಗಳು ಬರೋದು ಕಡಿಮೆ ಆಗೋಯ್ತು. ಮುಂಚೆ ಎಲ್ಲ ಥರ ಪಕ್ಷಿಗಳು, ವೆರೈಟೀಸ್ ಆಫ್ ಪಕ್ಷಿಗಳೆಲ್ಲ ಬರ್ತಾಯಿತ್ತು, ಈ ನಡುವೆ ಬರ್ತಾ ಇಲ್ಲ.
ಹ್ಮ್ ಸರ್, ಬೀದಿ ದೀಪಗಳು ಕೂಡ ಎಲ್ಲ
ಬೀದಿ ದೀಪಗಳೆಲ್ಲ ಹೊರ್ಟೋಗಿದೆ. ಇದು ಹ್ಯಾಕಿಂಗ್ ಆ್ಯಕ್ಚುಲಾಗಿ ಬಿ ಡಿ ಎದವರು ವಾಕಿಂಗ್ ಅಂತ ಮಾಡಿರೋದು, ಎಲ್ಲ ದೀಪಗಳು ಹೊರ್ಟೋಗಿದೆ, ಯಾವುದು ವರ್ಕಿಂಗಲ್ಲಿ ಇಲ್ಲ, ಎಲ್ಲ ಆಫ್ ಆಗಿಬಿಟ್ಟಿದೆ.
ಎಲ್ಲ ಆಫ್ ಆಗ್ಬಿಟ್ಟಿದೆ. ಕತ್ಲೆ ಆದ್ರೆ ಇಲ್ಲಿ ಪರಿಸ್ಥಿತಿ ಯಾವ ಥರ ಇರುತ್ತೆ?
ಕತ್ತಲಾದರೆ ಈ ಕಡೆ ಬರೋಕ್ಕಾಗಲ್ಲ, ಐದೂವರೆ ಮೇಲೆ ಐದೂವರೆ ಮೇಲೆ ಈ ಕಡೆ ಬರೋಕ್ಕಾಗಲ್ಲ.
ಈಗ ಸದ್ಯಕ್ಕೆ ಈ ಒಂದು ಕೆರೆಗೆ, ಕೆರೆಯ ಅವ್ಯವಸ್ಥೆಗೆ ಇರುವಂತಹ ಒಂದೇ ಒಂದು ಸೊಲ್ಯೂಷನ್ ಏನಂತ ಹೇಳಿದ್ರೆ ಇಂಟರ್ಮೀಡಿಯೇಟ್ ಸಿವೇಜ್ ಪಂಪಿಂಗ್ ಸ್ಟೇಷನ್ ಅನ್ನು ಮಾಡೋದು. ಎಸ್ ಟಿ ಪಿ ಮಾಡೋಕ್ಕೆ ಇಲ್ಲಿ ಜಾಗ ಇಲ್ಲ. ಎಸ್ ಟಿ ಪಿ ಮಾಡೋಕ್ಕೆ ಎರಡರಿಂದ ಎರಡು ಮೂರು ಎಕರೆ ಜಾಗ ಬೇಕಾಗುತ್ತೆ. ಸೊ ಆ ಕೆರೆಯ ಬಳಿ ಅಷ್ಟೊಂದು ಜಾಗ ಇಲ್ಲ ಅನ್ನುವಂಥ ಕಾರಣ ಕಾರಣಕ್ಕಾಗಿ ಸದ್ಯಕ್ಕೆ ಈ ಒಂದು ಕೆರೆಗೆ ಹರಿತಿರುವಂತಹ ನೀರಿನಿಂದ ಮುಕ್ತಿ ಬೇಕಾದರೆ, ಕೊಳಚೆ ನೀರಿನಿಂದ ಮುಕ್ತಿ ಬೇಕಾದರೆ ಇಂಟರ್ಮೀಡಿಯೇಟ್ ಸಿವೇಜ್ ಪಂಪಿಂಗ್ ಸ್ಟೇಷನನ್ನು ಮಾಡಬೇಕು. ಇದೊಂದು ಮಾಡಿದರೆ ಈ ಒಂದು ಕೆರೆ ಉಳಿಯುತ್ತೆ, ಇಲ್ಲಾಂತ ಹೇಳಿದ್ರೆ ಕೆರೆ ಕೂಡ ಭವಿಷ್ಯದಲ್ಲಿ ಸಂಪೂರ್ಣವಾಗಿ ಹಾಳಾಗುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ಸುಮಾರು ಇನ್ನೂರ ಐವತ್ತಕ್ಕೂ ಐನೂರು ಮನೆಗಳಿವೆ, ಇನ್ನೂರ ಐವತ್ತು ಕುಟುಂಬಗಳಲ್ಲಿ ವಾಸ್ತಾ ವಾಸಿಸ್ತಾ ಇವೆ. ಜೊತೆಗೆ ಈ ಒಂದು ಕೆರೆ ಮುನ್ ಮುಂದುವರೆದು ಇನ್ನು ಎರಡರಿಂದ ಮೂರು ಕೆರೆಗಳಿಗೆ ಈ ಒಂದು ನೀರಿನ ಕೆರೆ ಓವರ್ಫ್ಲೋ ಆಗಿ ಹರಿದೋಗುತ್ತೆ. ಮಳೆ ಬಂದ ಸಂದರ್ಭದಲ್ಲಿ ಇದೇ ಒಂದು ಗಲೀಜು ನೀರು ಹರಿದು ಮುಂದೆ ಹೋದ ಸಂದರ್ಭದಲ್ಲಿ ಆ ಒಂದು ಕೆರೆಗಳಿಗೂ ಕೂಡ ಮಲಿನವಾಗುವಂತಹ ಸಂಭವವಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಕೆರೆಯನ್ನ ಎರಡು ಭಾಗಗಳಾಗಿ ಮಾಡಿ ಕೊಳಚೆ ನೀರು ಜೊತೆಗೆ ಏನು ಕೆರೆಯ ಶುಚಿ ನೀರಿಗೆ ಬಿಡಲಾಗ್ತಿದೆ ಅಂತೇಳಿ. ಜೊತೆಗೆ ಬಿ ಬಿ ಎಂ ಪಿ ಕೂಡ ಸಂಪೂರ್ಣವಾಗಿ ಈ ಒಂದು ಕೆರೆಯನ್ನು ನಿರ್ವಹಣೆ ಮಾಡುವಲ್ಲಿ ತನ್ನ ಕಾರ್ಯವನ್ನು ಮರ್ತಿರುವಂಥದ್ದು. ಏನು ಬೀದಿ ದೀಪ ಕೆರೆಯ ಸುತ್ತಮುತ್ತ ಜನರು ಓಡಾಡೋಕ್ಕೆ ಅಂತೇಳಿ ಬೀದಿ ದೀಪಗಳನ್ನು ಹಾಕಿದ್ದಾರೆ. ಸಂಪೂರ್ಣವಾಗಿ ಬೀದಿ ದೀಪಗಳು ತುಕ್ಕು ಹಿಡಿದೋಗಿ ಮೈಂಟೆನೆನ್ಸ್ ಇಲ್ಲದಂಗೆ ಅಧೋಗತಿಯನ್ನು ತಲುಪಿದೆ. ಸದ್ಯಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಬಿ ಡಬ್ಲ್ಯೂ ಸಿ ಅಂದರೆ ಬೆಂಗಳೂರನ್ನು ನಿರ್ವಹಣೆ ಮಾಡುವಂತಹ ಮೂರು ಇಲಾಖೆಗಳ ಕಾರ್ಯವನ್ನ ಮಾಡಬೇಕಾಗಿದೆ. ಬಿ ಡಬ್ಲ್ಯೂ ಸಿ ಇರ್ಬೋದು, ಬಿ ಡಿ ಎ ಇರ್ಬೋದು, ಬಿ ಬಿ ಎಂ ಪಿ ಕೂಡ ಈ ಒಂದು ಮೂರು ಇಲಾಖೆಗಳು ಸಮನ್ವಯ ಸಮನ್ವಯವನ್ನು ಸಾಧಿಸಿ ಒಂದು ಹಂತದಲ್ಲಿ ಒಂದು ಡಿಸಿಷನ್ ಅನ್ನು ತೆಗೆದುಕೊಂಡು ಈ ಒಂದು ಕೆರೆಯನ್ನು ಹೇಗೆ ಉಳಿಸಬೇಕು ಅನ್ನೋದರ ಪ್ಲ್ಯಾನನ್ನು ಮಾಡಿ ಈ ಕೆರೆಯನ್ನು ಉಳಿಸೋಕೆ ಪಣವನ್ನು ತೊಟ್ಟರೆ ಈ ಕೆರೆ ಉಳಿಯುತ್ತೆ. ಇಲ್ಲಾಂದರೆ ಮುಂದೊಂದು ದಿನ Sompura Kere ಬರೀ ಕೆರೆ ಆಗಿರೋದಿಲ್ಲ, ವಾಸನೆ ಜೊತೆಗೆ ಅವ್ಯವಸ್ಥೆ ಜೊತೆಗೆ ಶುಚಿತ್ವವನ್ನು ಹಾಳು ಮಾಡಿಕೊಂಡು ಅಧೋಗತಿಯನ್ನು ತಲುಪಿದ ಕೆರೆಗಳ ಪಟ್ಟಿಗೆ ಈ Sompura Kere ಕೂಡ ಸೇರುತ್ತೆ. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ರಂಜನ್ ಶಿರ್ಲಾಲ್, ನ್ಯೂಸ್ ಏಟೀನ್, ಬೆಂಗಳೂರು.